ಮಧು, ಹೇ ಮಧು, ಯಾಕ ಏನ ತಿನ್ನು ಮಕ್ಕೊಂಡಿಲ್ಲ?
ಹ್ಞೂ.
ಯಾಕಪ್ಪ, ಯಾಕೆ ಹಿಂಗೆ ಬಂದ್ ಕುಂತಿಲ್ಲ?
ನಿದ್ದೆ ಬರಾಕತ್ತಿಲ್ಲ.
ನಿದ್ದೆ ಬರಾತಿಲ್ಲ ಯಾಕಪ್ಪ?
ಅದು
ಹೇಳು, ಇಷ್ಟೊತ್ತಾಗೈತಿ ನಿದ್ದೆ ಬರಾಕತ್ತಿಲ್ಲ ಅಂತಿಲ್ಲ ಯಾಕಪ್ಪ? ಮಧು, ಆರಾಮೈತಿಲ್ಲ? ಮತ್ತೇನಾರ ಮೈ ಬಿಸಿ ಆಗೈತಿ? ಇಲ್ಲ, ನಾರ್ಮಲ್ ಆಗಿನ ಐತಿ. ಯಾಕೆ ಮಧು, ಏನ್ ಚಿಂತೆ ಮಾಡಾತಿದ್ದಿ? ಯಾರು ಏನಾರ ಅಂದ್ರೇನ?
ಹ್ಞೂ, ಇಲ್ಲ.
ಮತ್ತ ಅಮ್ಮ ಏನಾರ ಅಂದ್ಲೇನ?
ಛೇ, ಇಲ್ಲಪ್ಪ, ಪಾಪ ಅಮ್ಮ ಏನು ಅಂದಿಲ್ಲ ನನಗೆ.
ಅಥವಾ ಯಾರು ಏನಾರ ಕಾಡಾಕತ್ತಾರ?
ಇಲ್ಲ.
ಮತ್ತೆ ಯಾಕೆ ಹಿಂಗ್ ಮಾಡ್ಕೊಂಡ್ ಕುತ್ಕೊಂಡಿದ್ದಿ? ಏನಂತ ಹೇಳು. ನೀ ಹೇಳಿದ್ರಲ್ಲ ನನಗೆ ಗೊತ್ತಾಗೋದು.
ಅದು ನಾ ಹೇಳಿದ್ರೆ ನೀವು ಬೈತೀರೇನಪ್ಪ.
ಯಾಕೆ ಭಯ ಅಂತದೈತಾ?
ಅದು ಹಂಗಲ್ಲ.
ಏನು ಹೇಳು ಮಧು, ರಾತ್ರಿ ಇಷ್ಟೊತ್ತಾಗೈತಿ, ನಾನು ಮತ್ತೆ ಬೆಳಗ್ಗೆ ಜಲ್ದಿ ಎದ್ದು ಕೋರ್ಟಿಗೆ ಹೋಗ್ಬೇಕು.
ಅದು ನಾ ಹೇಳಿದ್ರೆ ಬೈಯಂಗಿಲ್ಲಲ್ಲ?
ಇಲ್ಲಪ್ಪ, ಹೇಳು.
ಅದು ನಂಗೆ Icecream ತಿನ್ಬೇಕನ್ಸಾತೈತಿ.
ಇನ್ನು Icecream ತಿನ್ಬೇಕನ್ಸಾತೈತ ಇಷ್ಟೊತ್ತಿಗೆ?
ಹ್ಞೂ.
ಅಯ್ಯೋ ಮಧು, Icecream ತಿನ್ಬೇಕು ಅಂತ ಅನ್ಸಕತ್ರ ಎಬಸಿ ನನಗೆ ಹೇಳ್ಬೇಕು, ಅದು ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡ್ರ?
ನೀವು ಬೈತೀರೇನೋ ಅನ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದೆ.
ನಾನು ಯಾಕೆ ಬೈಲಿ ಮಧು ನಿನಗ? ಹಾ,
ಹಂಗಲ್ಲ, ಇಷ್ಟೊತ್ತಿಗೆಲ್ಲ ಕೇಳಿದ್ರ ನಿಮ್ಮ ನಿದ್ದೆ ಎಲ್ಲ ಹಾಳು ಮಾಡಿದ್ರ ಬೈತೀರಲ್ಲ, ಅದಕ್ಕೆ ನಾನು ಇಲ್ಲಿ ಬಂದು ಕುಂತೆ. ಅದು ನಂಗೆ Icecream ತಿನ್ಬೇಕಂತ ಭಾಳ ಆಸೆ ಆಕತೈತಿ, ಅದು ಚಾಕ್ಲೇಟ್ ಫ್ಲೇವರು.
ಅಷ್ಟ ಹೌದಲ್ಲ? ಇರು, ನಾನೇನಾರ ಮಾಡಿ ತೊಗೊಂಬರ್ತೇನಂತ.
ಇಷ್ಟೊತ್ತಿಗೆ ಸಿಗ್ತೈತಾ?
ನೋಡ್ತೀನಿ, ಆನ್ಲೈನ್ ಆರ್ಡರ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಇರು ನೋಡ್ತೀನಿ.
ನಂಗೆ ಆನ್ಲೈನಿಂದ ತರ್ಸೋದು ಬೇಡ.
ಆನ್ಲೈನಿಂದ ತರ್ಸೋದು ಬೇಡ. ಮತ್ತು ನಾನೇ ಹೋಗಿ ತೊಗೊಂಬಂದು ಕೊಡ್ಲಿ?
ನೀವೇ ಹೋಗಿ ತೊಗೊಂಬಂದು ಕೊಡೋದೇನು, ಆನ್ಲೈನ್ ಒಳಗೆ ತರ್ಸೋದೇನು, ಎರಡು ಒಂದ.
ಮತ್ತ
ಆನ್ಲೈನಿಂದ ತರ್ಸಿದ್ರಾತು, ನೀವು ತೊಗೊಂಬಂದ್ರಾತು, ಎಲ್ಲ ಮೆಲ್ಟ್ ಆಗ್ಬಿಡ್ತೈತಿ. ಮತ್ತು
ಮೆಲ್ಟ್ ಆದ್ರೆ ಒಂದು ಸ್ವಲ್ಪ ತನ ಫ್ರಿಜ್ನಾಗಿಟ್ಟು ರೆಫ್ರಿಜರೇಟ್ ಮಾಡಿ ತಿಂದ್ರಾತಪ್ಪ.
ನಂಗೆ ಅಷ್ಟು ತನಕ ಕಾಯೋಷ್ಟು ಪೇಷನ್ಸ್ ಇಲ್ಲ, ನಾನು ಈಗ ತಿನ್ಬೇಕು.
ಮಧು, ಏನು ಮಾಡ್ಬೇಕು ಹೇಳಿ ನೀನು?
ನಾನು ನೀವು ಇಬ್ರು ಹೋಗಿ ತಿಂದು ಬರೋಣ. ನನಗೆ ಅಲ್ಲೇ Icecream ಪಾರ್ಲರ್ಗೆ ಹೋಗಿ ತಿಂದು ಬರ್ಬೇಕಂತ ಭಾಳ ಆಸೆ ಐತಿ.
ಇಷ್ಟೊತ್ತಿಗೆ ಎಲ್ಲಿ ತೆಗ್ದಿರ್ತೈತೆ ಅನ್ನೋ ಗೊತ್ತಿಲ್ಲ ಮಧು, ಸ್ವಲ್ಪ ಎಲ್ಲ ಕಡೆ ಹುಡ್ಕಾಡ್ಬೇಕು. ಟೈಮ್ ನೋಡಿದ್ರಾಗ 2 ಗಂಟೆ ಆಗೈತಿ ರಾತ್ರಿ. ಇನ್ನೂ ಎಷ್ಟೊತ್ತು ಬೇಕನ್ನೋ ಗೊತ್ತಿಲ್ಲ ಅಂಗಡಿಗಳೆಲ್ಲ ಓಪನ್ ಆಗಾಕ. ಈಗ ಮೇನ್ ರೋಡ್ ಸೈಡ್ ಎಲ್ಲ ಏನಾಗಿರ್ತವೋ ಓಪನ್ ಆಗಿರ್ತಾವಂತ ಅನ್ಕೋ, ಆದ್ರ Icecream ಗ್ಯಾರಂಟಿ ಇಲ್ಲ. ಆದ್ರೂ ಒಟ್ಟು ಎಲ್ಲರ ಏನಾರ ಸಿಗ್ತೈತೆ ಅಂತ ಹುಡ್ಕಾಡ್ಕೊಂಡು ತೊಗೊಂಬರ್ಬೇಕು ನಾನು. ಆನ್ಲೈನ್ನಾಗೂ ನನಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ಯಾಕಂದ್ರೆ ಇಷ್ಟೊತ್ತಿಗೆಲ್ಲ ನಾನು ಆರ್ಡರ್ ಮಾಡಿಲ್ಲ, ಇಷ್ಟೊತ್ತಿಗೆ ಬರ್ತೈತೆ ಇಲ್ಲ ಅಂತಾನೂ ಗೊತ್ತಿಲ್ಲ. ಆಮೇಲೆ ನಿನಗೆ ಗೊತ್ತಿರೋ ಪ್ರಕಾರ ನಾನು ಹೆಚ್ಚಾಗಿ ಏನೂ ಆರ್ಡರ್ ಮಾಡಿ ತರ್ಸೋದೇ ಇಲ್ಲ ಮನೀಗ, ಎಲ್ಲ ಮನ್ಯಾಗಿನ ಫುಡ್ಡ ತಿಂತೇನೆ.
ರೀ, ನೀವು ಏನು ಲಾಯರ್ ಏನಪ್ಪ?
ಯಾಕೆ ಮಧು, ನನ್ನ ಲಾಯರ್ಕಿ ಮೇಲೆ ನಿನಗೆ ಇಷ್ಟೊಂದು ಅನುಮಾನ?
ಅದು ಕೈಯಾಗ ಬೆಣ್ಣೆ ಹಿಡ್ಕೊಂಡು ತುಪ್ಪಕ್ಕೆ ಊರೆಲ್ಲ ಅಲ್ದಾಡಿದ್ರಂತ ಹಂಗಾತ್ ನಿಮ್ಮ ಪರಿಸ್ಥಿತಿ ಈಗ.
ಏನು ಕೈಯಾಗ ಬೆಣ್ಣಿನ? ಏನ್ ಮಧು ನಿನ್ನ ಅರ್ಥ ಅಂದ್ರೆ ಏನ್ ಹೇಳಾತಿದ್ದಿ ನೀನು?
ಅಲ್ಲ ರೀ, ಇಷ್ಟು ಸಣ್ಣ ಮ್ಯಾಟರು ನಿಮಗೆ ಗೊತ್ತಾಗಿಲ್ಲ? ಆನ್ಲೈನ್ ಆರ್ಡ್ರು ಅದು ಇದು ಅನ್ನತ್ತೀರಿ, ಹುಡ್ಕಾಡ್ಕೊಂಡು ಬರ್ಬೇಕು ಅಂತ ಹೇಳಿ. ಯಾಕ ಸುರೇಶ್ ಒಂದು ರೆಸ್ಟೋರೆಂಟ್ ಇಲ್ಲ, ಅಲ್ಲಿ Icecream ಇಟ್ಟಿರ್ತಾನಿಲ್ಲ ಅವನು?
ಥತ್ತರಿಕಿ ಬರ್ತಾ ಬರ್ತಾ ಹೆಂಗಾಗ್ಬಿಟ್ಟೈತಂತ ಅಂದ್ರ ನಾನ ಮಧು ಹಾಕಕತ್ತೀನಿ, ಮಧುನ the great lawyer Suraj ಆಗಾಕತ್ತಾಳ.
ಅದು ಹೆಂಗ ನಿಮ್ಗಿದು ತಲೆ ಒಳಗೆ ಬಂದಿಲ್ಲಪ್ಪ?
ಇವಾಗೇನು ನೀನು ಬರ್ಬೇಕಾ? ಇರು, ಸುರೇಶ್ಗೆ ಒಂದು ಫೋನ್ ಮಾಡ್ತೀನಿ, ಅಂಗಡಿ ಚಾವಿ ಇಸ್ಕೊಂತೇನೆ. ಓ ಅಂಗಡಿ ಅಂತೆ ನೋಡು, ನಿನ್ ಜೊತೆಗೆ ಸೇರಿ ನಾನು ಬುದ್ಧುನ ಆಗಾಕತ್ತೇನೆ. ರೆಸ್ಟೋರೆಂಟ್ಗೆ ಇಸ್ಕೊತೇನೆ, ಹೋಗೋಣ ನಡಿ. ಆದ್ರೂ ಪಾಪ ಮಕ್ಕೊಂಡಿರ್ತಾನ, ಇಷ್ಟೊತ್ತಿಗೆ ಅವ್ನಿಗೆ ಎಬ್ಸೋದು ಸರಿ ಅಲ್ವೇನೋ.
ನನಗೆ Icecream ಬೇಕು.
ಅಯ್ಯೋ, ಯಾರ್ಯಾರಿಗೆಲ್ಲ ಏನೇನೋ ಬೈಕಿ ಹತ್ತತಾವಂತ, ನಿನಗೆ ಇಷ್ಟೊತ್ತಿಗೆ Icecream ತಿನ್ಬೇಕನ್ಸಾತೈತಾ? ತಡಿ, ಫೋನ್ ಮಾಡ್ತೇನಂತ ಅವ್ನಿಗೆ. ಅಣ್ಣ ಯಾಕೆ ಇಷ್ಟೊತ್ತಿಗೆ ಫೋನ್ ಮಾಡತ್ತಾನ? ಅಣ್ಣ ಯಾಕಣ್ಣ, ಏನಾರ ಪ್ರಾಬ್ಲಮ್ ಆಗೈತಿ?
ಏನಂತ್ರಿ, ಯಾಕೇನಾತ? ಯಾರ್ದು ಫೋನ್ ಇಷ್ಟೊತ್ತಿಗ?
ಅದು ನಿಮ್ಮ ಭಾವಂದು, ತಡಿ ಒಂದು ನಿಮಿಷ.
ಭಾವನಾ? ಯಾಕ್ರಿ ಏನಾತ? ಮಧು ಅಕ್ಕಗೆ ಆರಾಮೈತಿಲ್ಲ?
ಅಯ್ಯೋ ಸ್ವಲ್ಪ ಸುಮ್ಮನಿರು. ಅಣ್ಣ ಯಾಕಣ್ಣ? ಅಯ್ಯೋ ಏನಿಲ್ಲ ಸುರೇಶ, ಸ್ವಲ್ಪ ರೂಮಿಗೆ ಬರ್ತಿದ್ದಿ. ರೂಮಿಗ ಯಾಕಣ್ಣ, ಎಲ್ಲ ಆರಾಮೈತಿಲ್ಲ? ಅಯ್ಯೋ ಎಲ್ಲ ಆರಾಮೈತಪ್ಪ, ಏನಿಲ್ಲ, ನಿಮ್ಮ ವೈನಿಗ ಸ್ವಲ್ಪ Icecream ತಿನ್ನೋಂಗಾಗೈತಂತ. ಐಸ್ ಕ್ರೀಮಾ? ಸ್ವಲ್ಪ ಜಲ್ದಿ ಬರ್ತಿಲ್ಲ ರೂಮಿಗ? ಹಾ ಅಣ್ಣ ಬಂದೆ, 2 ನಿಮಿಷ. ಅಣ್ಣ ಬಂದೆನಾ? ಬಾಯ್ಲ್. ವೈನಿ ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡಿರಿ, ಏನಾತ? ಅಣ್ಣ ವೈನಿಗೆ ಏನಾರ ಬೈತೇನ ಮತ್ತೆ ಇಷ್ಟೊತ್ತಿಗೆ Icecream ಕೇಳಿದ್ದಕ್ಕ? ಅಯ್ಯೋ ಇಲ್ಲಪ್ಪ, ಅದೇನಾತ್ ಗೊತ್ತೇನ, ಇಷ್ಟ ಆಯ್ತು ನೋಡು. ಅಷ್ಟನಾ? ಹೌದು ಬಿಡೋಣ, ವೈನಿ ಕೇಳಿದ್ರೊಳಗೆ ಏನೂ ತಪ್ಪಿಲ್ಲ. ನಿನಗೆ ಯಾಕೆ ಇಷ್ಟ ತಲೆ ಒಳಗೆ ಬಂದಿಲ್ಲ ಅನ್ನೋದು ನನಗೆ ಅರ್ಥ ಆಗತ್ತಿಲ್ಲ. ಯಾಕಂದ್ರೆ ನಾನಿಲ್ಲಿ ಲಾಯರ್ ಸೂರಜ್ ಆಗಿಲ್ಲ, ಜಸ್ಟ್ ಬರೀ ಸೂರಜ್ ಆಗತ್ತೀನಿ ಗೊತ್ತಾ? ಓಕೆ ಒಪ್ಪಿದೆ. ಈಗೇನೀಗ ರೆಸ್ಟೋರೆಂಟ್ ಕೀ ಬೇಕಾ? ಸರಿ ಬಾಲೆ. ಅಂದಂಗ ಅಲ್ಲೇ ರೂಮ್ ಒಳಗ ಮೋಹನ್ ಅಂತಂದು ಹೇಳಿ ನನ್ನ ಅಸಿಸ್ಟೆಂಟ್ ಇರ್ತಾನ, ಅವ್ನಿಗೆ ಫೋನ್ ಮಾಡಿ ಹೇಳ್ತೀನಿ, ಅವನ್ನೆಲ್ಲ ಅರೇಂಜ್ ಮಾಡಿ ಇಟ್ಟಿರ್ತಾನ ತಗೋ. ಪಾಪ ಎಲ್ಲಾರ್ದು ನಿದ್ದೆ ಹಾಳಾಗ್ತೈತನ. ಇಲ್ಲಿಲ್ಲ, ಅವನು ನೈಟ್ ಶಿಫ್ಟ್ ಮಾಡ್ತಾನ. ಅಂದ್ರೆ ಒಂದಿಷ್ಟು ಜನ ಬರ್ತಿರ್ತಾರ ನೈಟಿಗೆ ಊಟಕ್ಕದು, ಲಾಡ್ಜ್ ಎಲ್ಲ ಇರ್ತೈತಲ್ಲ, ಸ್ವಲ್ಪ ಹೊರಗೆ ಅಡ್ಡಾಡ್ಕೊಂಡು ಹೋಗಿ ಬರೋರು ಹೊತ್ತಾಗ ಬಂದಿರ್ತಾರಲ್ಲ, ಅವ್ರ ಸಲುವಾಗಿ ಕಿಚನ್ ಓಪನ್ ಇರ್ತೈತಿ. ಆದ್ರೆ ಕಂಟಿನ್ಯೂಸ್ ಆಗಿ ಇರೋಂಗಿಲ್ಲ, ಸ್ವಲ್ಪ ಟೈಮಿಂಗ್ಸ್ ಎಲ್ಲ ತಗೊಂಡು ಮಾಡ್ತಿರ್ತಾರ ಅವರು, ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕಲ್ಲ, ಹಾಗಾಗಿ ಒಂಥರ 24/7 ಅದಂಗೆ ಆಗೈತದ. ಹಂಗಂದ್ರೆ ಅಡ್ಡಿಲ್ಲ. ಹಂಗಾರೆ ಅವ್ನು ಫೋನ್ ಮಾಡಿ ಹೇಳ್ಬಿಡು. ಸರಿ ತಗೋ, ಮತ್ತೆ ನಾನು ನಿನ್ಗೇನು ಕೀ ಕೊಡೋಂಗಿಲ್ಲ, ಅವನಿಗೆ ಫೋನ್ ಮಾಡಿ ಹೇಳ್ತಾನಂತ, ಅವನು ಎಲ್ಲ ನೋಡ್ಕೊಂತಾನ. ಮಧು ನಡಿ ಜಲ್ದಿ ಬಾ.
ರೀ ಅಕ್ಕ ಆರಾಮೈತಿಲ್ಲ, ಏನಾತ?
ಅಯ್ಯೋ ರಮ್ಯಾ, ಯಾಕೆ ನೀ ಇಷ್ಟು ಟೆನ್ಷನ್ ಆಗಿ ಬಂದಿ? ರಮ್ಯಾ ಯಾಕ ಏನಾತ ಇಷ್ಟ ಟೆನ್ಷನ್ ಮಾಡ್ಕೊಂಡಿ?
ಏನಿಲ್ಲ ಭಾವ, ಅದು ನೀವು ಇಷ್ಟೊತ್ತಿಗ ಇವ್ರಿಗೆ ಫೋನ್ ಮಾಡಿದ್ರಲ್ಲ, ಏನು ಪ್ರಾಬ್ಲಮ್ ಆಗೈತೆನ ಅಂತ ಅನ್ಕೊಂಡೆ. ಆಮೇಲೆ ಇವ್ರು ನನಗೆ ಅಲ್ಲೇ ನಿಮ್ಮ ಹತ್ರ ಏನು ಮಾತಾಡಿದ್ದು ಹೇಳಿಲ್ಲ, ಹಂಗ ಬಂದೆ ಅನ್ಕೊಂತ ಎದ್ ಬಂದ್ಬಿಟ್ರು. ನನಗೆ ಏನಾಗೈತೆನ ಅನ್ಕೊಂಡು ಬರಾತಿದ್ದೆ ಅಷ್ಟೊತ್ತಿಗ, ಇಲ್ಲ ನಾ ಬಂದೆ ಇರು ಅನ್ಕೊಂತಾನೆ ಇಲ್ಲಿಗೆ ಬಂದ್ರು. ಒಂದ್ 5 ನಿಮಿಷ ವೇಟ್ ಮಾಡಿದೆ, ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ, ಹಾಗಾಗಿ ಏನಾರ ಪ್ರಾಬ್ಲಮ್ ಆಗೈತೋ ಹೆಂಗೋ ಏನೋ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಅಯ್ಯೋ ರಮ್ಯಾ, ಹೆದರ್ಕೊಳ್ಳೋ ಅಂಥದ್ದು ಏನೂ ಇಲ್ಲ.
ಮತ್ತೆ ಯಾಕೆ ಇಷ್ಟು ಅರ್ಜೆಂಟಿಂದ ಬಂದ್ರಿ ಇಲ್ಲೇ? ನನಗೇನು ಹೇಳಿಲ್ಲ, ಎಷ್ಟು ಗಾಬರಿ ಆಯ್ತು ಗೊತ್ತೇನ?
ಅಯ್ಯೋ ರಮ್ಯಾ, ಹೆದರ್ಕೊಳ್ಳೋ ಅಂಥದ್ದು ಏನಿಲ್ಲವಾ, ಅದು ನಿಮ್ಮ ಅಕ್ಕಗ Icecream ತಿನ್ಬೇಕನ್ನಿಸ್ತಂತ, ಹಂಗಾಗಿ ಸುರೇಶ್ಗ ಬಾರಪ್ಪ ಅಂತ ಕರ್ದೆ. ಅಂದ್ರೆ ರೆಸ್ಟೋರೆಂಟ್ ಒಳಗಡೆ Icecream ಇರ್ತೈತಲ್ಲ, ಸ್ವಲ್ಪ ಕೀ ಕೊಟ್ರೆ ಹೋಗಿ ತೊಗೊಂಡ್ಬರ್ತೇನೆ ನಾನು, ಇಲ್ಲ ಆಕಿನ ಕರ್ಕೊಂಡು ತಿನ್ಸ್ಕೊಂಡ್ ಬರ್ತೇನೆ ಅಂತ ಹೇಳಿ. ಆಮೇಲೆ ಸುರೇಶ್ ಅಂದ ಅಲ್ಲೆಲ್ಲ ಇರ್ತಾರಂತ, ಕೀ ಅವಶ್ಯಕತೆ ಏನು ಇಲ್ಲ ಅಂತಂತ ಹೇಳಿ ಫೋನ್ ಮಾಡಿ ಹೇಳಿರ್ತೀನಿ, ನೀ ಹೋಗಿ ತಿನ್ಸ್ಕೊಂಬಾ ಅಂತ ಅಂತ ಮತ್ತೆ ಈಗ ಹೊಂಟಿದ್ವಿ ನೋಡು.
ಏನು ಐಸ್ ಕ್ರೀಮಾ ತಿನ್ನಕ್ಕೆ ಈಗ ಹೊಂಟಿರಾ?
ಇಷ್ಟು ತನ ಏನ್ ಹೇಳಕತ್ತಿದ್ವಿ ಮತ್ತೆ ನಾವು? Icecream ಅನ್ನಕತ್ತಿದ್ವಿ, ಬೇರೆ ಏನಂದ್ವಿ? ಅದೇನೋ ಅಂತಾರಲ್ಲ, ಬೆಳಗಿಂದ ರಾತ್ರಿ ತನಕ ರಾಮಾಯಣ ಕೇಳಿ ಆಮೇಲೆ ಮುಗಿದ್ಮೇಲೆ ಸೀತಾ ರಾಮಗೆ ಏನಾಗ್ಬೇಕು ಅಂದ್ರೆ ತಂಗಿ ಅಂತ. ಹಂಗಾತ್ ನೋಡ್ ನಿನ್ ಕತ್ತಿ. ಯಾಕೆ ಹಂಗ ಮಾತಾಡ್ತಿದ್ದಿ ಸುರೇಶ?
ಅಯ್ಯೋ ಇರ್ಲಿ ಬಿಡ್ರಿ ಭಾವ, ಅವ್ರ ಹಂಗ ತಮಾಷೆ ಮಾಡ್ತಿರ್ತಾರ. ನೀವೇನು ಅನ್ಕೊಳ್ಳಲ್ಲ ಅಂದ್ರ ನಿಮ್ಮ ಜೊತೆ ನಾನು ಬರ್ಲಾ ಈಗ Icecream ತಿನ್ನಕ?
ಏನು ನೀನ್ Icecream ತಿನ್ನಕ್ ಹೋಗ್ತೀಯ ಅವ್ರ ಜೊತೆಗ?
ನನಗೂ ಯಾಕೋ Icecream ತಿನ್ಬೇಕು ಅಂತ ಬಹಳ ಅನ್ಸಾಕತ್ತಿತ್ತು. ಆದ್ರ ಇಷ್ಟೊತ್ತಿಗೆ Icecream ತಿನ್ನೋ ಮಜಾನ ಬೇರೆ ಇರ್ತಿತ್ತಲ್ಲ, ಅದ್ರಾಗ ಬೇರೆ ಅಕ್ಕನೂ ಹೊಂಟಾಳ, ಭಾವನೂ ಹೊಂಟಾರ. ಸುರೇಶ್ ನೀವು ಬರ್ರಿ.
ಅಯ್ಯೋ ಇಷ್ಟೊತ್ತಿಗ ನಾನಾ? ಇಲ್ಲಪ್ಪ.
ಪ್ಲೀಸ್ ಸುರೇಶ್, ಬರ್ರಿ, ಇಷ್ಟು ಸೇರಿ ಹೋಗೋಣ, ಮಸ್ತ್ ಮಜಾ ಬರ್ತೈತಿ.
ಹೌದು ಸುರೇಶ, ನಡಿ ಇಷ್ಟು ಸೇರಿ ಹೋಗೋಣಂತ. ಸರಿ ಆಯ್ತು.
ಇಷ್ಟು ಸೇರಿ ಹೋಗೋಣ, ಆದ್ರೆ ನಂದೊಂದು ಕಂಡೀಷನ್. ಕಂಡೀಷನಾ? ಏನಪ್ಪ ಅದು? ಏನಿಲ್ಲ, ವೈನಿ ಆಗಳಿಂದ ಒಂಥರ ಬೇಜಾರು ಮಾಡ್ಕೊಂಡಾರಲ್ಲ, ಆ ಮುಖ ತೆಗೆದು ನಗು ಮುಖ ಹಾಕೋಬೇಕು ಅಂದ್ರೆ ಅಷ್ಟನ ಬರ್ತೀವಿ ನೋಡು. ಅಷ್ಟನಾ ಮಧು?
ಹ್ಞೂ.
ಈಗ ಏನಾತಪ್ಪ, ಇಷ್ಟು ಸೇರಿ ಹೋಗಕ್ ರೆಡಿ ಆಗಿವಲ್ಲ, ಮತ್ತ ತಿನ್ನುವಂತಿ ನಡಿ.
ಅದು ನನ್ಗ
ಈಗ ಅದು ಇದು ಏನು ಬೇಡ, ಇಷ್ಟು ಸೇರಿ Icecream ತಿನ್ಕೊಂಬರೋಣ ನಡಿ. ಮತ್ತ ನಿನ್ನೊಬ್ಬಕಿನ ಕರ್ಕೊಂಡು ಹೋಗ್ಬೇಕಿತ್ತ ಹೆಂಗ?
ಇಲ್ಲ.
ಮತ್ತೆ ಯಾಕೆ ಇನ್ನೂ ಸಪ್ಪಿ ಮುಖ ಮಾಡ್ಕೊಂಡು ನಗು?
ಅದು ನನ್ಗ Icecream ತಿನ್ನೋ ತನಕ ಸಮಾಧಾನನ ಆಗಾಕತ್ತಿಲ್ಲ, ಹಾಗಾಗಿ ನಗು ಬರಾಕತ್ತಿಲ್ಲ.
ಯಾಕೋ ನೀನು ಈಗೀಗ ಬಹಳ ಸಣ್ಣ ಹುಡುಗಿ ತರ ಮಾಡಾಕತ್ತಿದ್ದಿ ನೋಡು. ಸರಿ ಬಾ. ಸುರೇಶ, ಸಾರಿನಪ್ಪ, ನಿಮ್ ವೈನಿ Icecream ತಿನ್ನೋ ತನಕ ನಗಂಗಿಲ್ಲ ಅಂತ. ಇರ್ಲಿ ಬಿಡೋಣ, ನಡೀತೈತಿ, ಏನಾಗಂಗಿಲ್ಲ. ವೈನಿ ಬರ್ರಿ.
ಹ್ಞೂ, ಹೋಗೋಣ.
ಅದನ್ನಾರ ಸ್ವಲ್ಪ ನಕ್ಕೋತ ಹೇಳ್ಬಾರ್ದೇನವ?
ನನಗೆ ಮೊದಲು Icecream, ಆಮೇಲೆ ನಗು.
ಸರಿ ಬಿಡು, ನಡೀರಿ, ನಾನು ಅಮ್ಮಗೊಂದು ಮಾತು ಹೇಳಿ ಬರ್ತೇನಂತ. ಸುರೇಶ, ನೀ ಗಾಡಿ ತೆಗಿ, ನಾನು ಬಂದೆ. ಅಣ್ಣ, ಸುಮ್ಮನೆ ಇಷ್ಟೊತ್ತಿಗೆ ಯಾಕೆ ಎಬ್ಬಿಸ್ತಿದ್ದೆ ಅಮ್ಮಗ? ಹಂಗಲ್ಲ, ಎದಕ್ಕರ ನಡುವೆ ಎಚ್ಚರಾತು ಅಂತ ಅಂದ್ರ ಸುಮ್ಮನೆ ಪಾಪ ಟೆನ್ಷನ್ ಮಾಡ್ಕೊಂತಾಳ. ಅದ್ರಾಗ ಬೇರೆ ನಾನು ಇರಲ್ಲ, ನೀನು ಇರಲ್ಲ. ಏನಾಗಲ್ಲ ಬಿಡು. ನೀನ್ ಏನಾರ ಎಬ್ಬಿಸಿದೆ ಅಂದ್ರೆ ಈಗ ನಿನ್ ಗೊತ್ತೈತಲ್ಲ, ಅಮ್ಮ ಒಂದ್ಸಲಿ ಮಕ್ಕೊಂಡಾಗ ನಿದ್ದೆ ಬಿಟ್ಟು ಎದ್ಲಂತ ಅಂದ್ರ ಆಮೇಲೆ ಆಕಿಗೆ ಏನ್ ಮಾಡಿದ್ರು ನಿದ್ದಿನ ಬರಂಗಿಲ್ಲ. ಓ ಹೌದಲ್ಲ, ಅದು ಬೇರೆ ಐತಿ. ಸರಿ ಬಿಡು, ಹೋಗೋಣ, ಲಾಕ್ ಮಾಡ್ಕೊಂಡು ಹೋಗಿರೋಣ. ಹಂಗೇನಾರು ಇತ್ತು ಅಂದ್ರೆ ಅಮ್ಮನ ಫೋನ್ ಮಾಡ್ತಾಳ. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ತೇನೆ ತಡಿ, ನಾನ ಮೊಬೈಲಿಗೆ ವಾಟ್ಸಪ್ ಮಾಡ್ಬಿಡ್ತೇನಂತ ಅಮ್ಮಾಗ, ಎಲ್ಲೂ ಹೋಗಿಲ್ಲ, ಹಿಂಗ ರೆಸ್ಟೋರೆಂಟಿಗೆ ಬಂದಿವಿ, ಮಧುಗೆ Icecream ತಿನ್ನೋಂಗಾಗೈತೆ ಅಂತ ಹೇಳಿ ಟೆಕ್ಸ್ಟ್ ಮೆಸೇಜ್ ಮಾಡ್ಬಿಡ್ತೇನೆ. ಹಾ, ಅದು ಗುಡ್ ಐಡಿಯಾ ಅಣ್ಣ, ಹಂಗ ಮಾಡ್ಬಿಡು. ಹಾ, ನಡೀರಿ ನಡೀರಿ, ಹೋಗೋಣ ಬಾ ಮಧು. ರಮ್ಯಾ ನಡಿ. ಮೋಹನ್, ಓ ಸರ್ ಬಂದ್ರಿ, ಬರ್ರಿ. ಅದ ನೀವು ಫೋನ್ ಮಾಡಿ ಹೇಳಿದ್ರಲ್ಲ, ಎಲ್ಲ ರೆಡಿ ಐತಿ. ಈಗ ನೀವು ಹ್ಞೂ ಅಂದ್ಬಿಟ್ರೆ ನಾನು ಸರ್ವ್ ಮಾಡಕ್ಕೆ ಹೇಳ್ಬಿಡ್ತೇನೆ. ಅದು ಸಾರಿ ಮೋಹನ್, ಇಷ್ಟೊತ್ತಿಗೆ ನಿಮ್ಗೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ಬೇಕಾಯ್ತು. ಅಯ್ಯೋ ಅದೆಲ್ಲ ಇರ್ಲಿ ಬಿಡ್ರಿ ಸರ್, ನನ್ನ ಕಷ್ಟ ಕಾಲದಾಗ ನೀವು ನನ್ಗೆ ಸಹಾಯ ಮಾಡಿರಿ. ಈ ಟೈಮ್ನಾಗ ನಿಮ್ಗೆ ಇಷ್ಟು ನಾ ಮಾಡಿಲ್ಲ ಅಂತಂದ್ರೆ ಏನು ಉಪಯೋಗ ಹೇಳ್ರಿ? ಏನಿಲ್ಲ, ಅದು ನಿನಗೆ ಗೊತ್ತೈತಲ್ಲ, ನಮ್ಮ ಅಣ್ಣನ ವೈಫ್ ಪ್ರೆಗ್ನೆಂಟ್ ಅದಾರ, ಸೊ ಅವ್ರಿಗೀಗ ನೈಟ್ Icecream ತಿನ್ಬೇಕಂತ ಅನ್ಸ್ತಂತ, ಹಂಗಾಗಿ ಕರ್ಕೊಂಬರ್ಬೇಕಾಯ್ತು. ಇರ್ಲಿ ತಗೋರಿ, ಏನಾಗಲ್ಲ, ನನಗೂ ಅವ್ರ ಸೇವೆ ಮಾಡೋ ಭಾಗ್ಯ ಇಷ್ಟಾರು ಸಿಗ್ತಲ್ಲ ಸಾಕು. ಸರಿ, ಹಂಗಂದ್ರೆ ಎಲ್ಲ ಅರೇಂಜ್ ಮಾಡಕ್ಕೆ ಹೇಳು, ನಾನು ಅವ್ರನ್ನ ಕರ್ಕೊಂಬರ್ತೇನೆ. ಒಳ್ಳೆ ಫ್ಯಾಮಿಲಿ ಇದ್ರೆ ಹಿಂಗಿರ್ಬೇಕು. ಅದು Icecream ಎಲ್ಲ ಸರ್ವ್ ಮಾಡ್ಬಿಡಪ್ಪ. ಸರ್ ತರಕ್ ಹೇಳೇನ್ರಿ, ಕುಂದ್ರಕ್ ಹೇಳ್ರಿ ಅವ್ರಿಗೆ, ನೋಡ್ಕೊಂಡ್ ಬರ್ತೇನೆ ಇನ್ನೊಂದ್ಸರಿ. ಮಧು, ರಮ್ಯಾ ಬರ್ರಿ, ಕುಂದ್ರ ಬರ್ರಿ ಇಲ್ಲೇ. ವೈನಿ ಬರ್ರಿ. ನೋಡು, ನಿಮ್ ವೈನಿ ಒಳ್ಳೆ ಸಣ್ಣ ಹುಡುಗಿ ಕತೆ ಆಗ್ಬಿಟ್ಟ. ಇಲ್ಲಣ್ಣ, ಮೇ ಬಿ ಈ ಟೈಮ್ನಾಗ ಹಂಗ ಆಗ್ತೈತೆ ಅನಿಸ್ತೈತಿ. ಅವರು ಎಷ್ಟು ಮೆಚೂರ್ಡ್ ಆಗಿದ್ರು, ಈಗ ನೋಡಿದ್ರೆ ಅವ್ರಿಗೆ ಒಟ್ಟು ಏನಾರು ತಿನ್ಬೇಕಂತಂದೇಳಿ ಅನ್ನಿಸ್ತು ಅಂತ ಅಂದ್ರ ಅವಾಗ ತಿನ್ಬೇಕು ಅಂತಂದೇಳಿ ಅಂತಾರ. ಅಂದ್ರೆ ಮೇ ಬಿ ಇದು ಒಂದು ಬೈಕಿನ ಇರ್ಬೋದಲ್ಲ. ಅದು ನನಗೀಗ ಕಷ್ಟ ಆಗಿರೋದು. ಯಾಕಣ್ಣ ಅಂದ್ರೆ ನಿನಗೆ ಅಷ್ಟು ಕಷ್ಟ ಆಗತೈತಿ? ಅಯ್ಯೋ ಹಂಗಲ್ಲಪ್ಪ, ಈಗೀಕಿ ಇಷ್ಟೊತ್ತಿಗೆ Icecream ಕೇಳಿದ್ಲ, ಸರಿ ನಿಂದೇನೋ ರೆಸ್ಟೋರೆಂಟ್ ಇತ್ತು ಇಲ್ಲಿ ಕರ್ಕೊಂಡು ಬಂದ್ವಿ, ಮತ್ತ ಬೇರೆ ಏನೇನಾರ ಕೇಳಿದ್ರ ಮನ್ಯಾಗಿದ್ದಂಥದ್ದು ಹೊರಗಡೆ ಸಿಗುವಂಥದ್ದು ಕೇಳಿದ್ರೆ ತಂದ್ಕೊಡ್ಬೋದು. ಅದ ಎಲ್ಲೋ ಬೇರೆ ದೇಶದಾಗ ಬೆಳೆಯೋದು ಅದು ಇದು ಅಂತಂದು ಹೇಳಿ ಏನಾರ ಕೇಳಿದ್ಲಂದ್ರ ಎಲ್ಲಿಂದ ತಂದ್ಕೊಡೋದು ಅಂತ ನನಗೆ ಹತ್ತೈತ್ ನೋಡು. ಅಣ್ಣ ನೀನೊಂದು ಏ ನಿಜ ಹೇಳಾಕತ್ತೇನಪ್ಪ ನಾನು, ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳತ್ತೆ ನೋಡಿ ನಿನಗ. ನಾಳೆ ಮತ್ತ ನಿಂದು ಈಗ ಮದುವೆ ಆಗೈತಿ, ಮತ್ತ ರಮ್ಯಾ. ಅಯ್ಯೋ ಅಣ್ಣ, ಅಷ್ಟೆಲ್ಲ ಯೋಚನೆ ಹಾಕಕ್ ಹೋಗ್ಬೇಡ ನನಗೀಗ ನೀನು. ಅಯ್ಯೋ ಯೋಚನೆ ಮಾಡೋದಂತಂದ್ರೆ ಏನಪ್ಪ, ಇವತ್ತೆಲ್ಲ ನಾಳೆ ಆಗೋದಲ್ಲ, ಸ್ವಲ್ಪ ಈಗಿಂದ ಪ್ರಿಪೇರ್ ಆಗಿರು. ಹೆಂಗಿದ್ರು ನಿನಗೆ ಎಕ್ಸ್ಪೀರಿಯನ್ಸ್ ಐತಲ್ಲ, ನಿನಗೆ ಎಬ್ಬಿಸ್ತೇನಂತ. ಅಕ್ಕ ತಗೋರಿ.
ಅಕ್ಕ, ನಿನ್ನ ಫೇವ್ರೆಟ್ ಚಾಕ್ಲೇಟ್ Icecream ಬಂತು ನೋಡು, ನೀ ಕೇಳಿದ್ದೆಲ್ಲ.
ಅಕ್ಕ ತಗೋರಿ ತಿನ್ರಿ. ಇನ್ನೂ ಒಂದಿಷ್ಟೆಲ್ಲ ಸ್ಪೆಷಲ್ ಆರ್ಡರ್ ಮಾಡೇನಿ. ಅಂದ್ರೆ ಸರ್ ಆಗಲೇ ಫೋನ್ ಮಾಡಿ ಹೇಳಿದ್ರಲ್ಲ, ಅವಾಗ ಎಲ್ಲ ಮಾಡಕ್ಕೆ ಹೇಳಿದ್ದೆ. ಈಗ ಇನ್ನೊಂದೆರಡು ಮೂರು ಥರ ತರಕ್ಕೆ ಹೇಳೇನಿ. ಅಕ್ಕ ನೀವು ತಿನ್ರಿ.
ಅಣ್ಣ, ಅಲ್ಲಿ ನೋಡು, ವೈನಿ ಮುಖ ಹೆಂಗ ಅರಳುತ್ತ. ಎಲ್ಲ ಈ ಐಸ್ ಕ್ರೀಮಿಗೆ ಇಷ್ಟೆಲ್ಲ ಬೆಲೆ ಐತಾ? ಹಾ, ಬಾಜು ನಾದನಿ ನಾನು ಇದ್ದಾಗೂ ಇಷ್ಟು ನಗ್ಲಿಲ್ಲಿಕ್ಕಿ, ಈಗ ಐಸ್ ಕ್ರೀಮ್ ನೋಡಿದ ಕೂಡಲೇ ಇಷ್ಟು ಖುಷಿ ಆದ್ಲ. ಅದಣ್ಣ, ಏನು ಅದು? ಅದ ನೀನು ಇಷ್ಟೊತ್ತಿಗೆ ಐಸ್ ಕ್ರೀಮ್ ತಿನ್ನಕ ಕರ್ಕೊಂಬಂದೆಲ್ಲ, ಅದಕ್ಕೆ ಸಾರ್ಥಕ ಆತು ತಗೋ. ನಿಜ. ಮಧು ತಿನ್ನು, ರಮ್ಯಾ ನೀನು ತಿನ್ನು.
Wow, so yummy. Super. Ramya ತಿನ್ನ. ಹ್ಞೂ ಅಕ್ಕ. ಅಯ್ಯೋ, ಎಷ್ಟು ಆಸೆ ಪಡ್ತೀನಕ್ಕ ತಾಳಿಕಿ. ಈಗ ಹಿಂಗೆ ಮಾಡಿದ್ನ ಯಾವಾಗೂ ನೋಡೇ ಇಲ್ಲ.
ಅಕ್ಕ, ಈ ಚಾಕ್ಲೇಟ್ ಐಸ್ ಕ್ರೀಮ್ ತಗೋರಿ.
ವಾವ್, ಒಂದಕ್ಕಿಂತ ಒಂದು ಚೆನ್ನಾಗದಾವ ಎಲ್ಲ ನನ್ನ ಫೇವ್ರೇಟ್ ಐಸ್ ಕ್ರೀಮ್ಸ. ಹೌದಲ್ಲ, ನನಗೂ ಭಾಳ ಇಷ್ಟ ಆಯ್ತು.
ಮೋಹನ, ಸಾಕ್ ಬಿಡಪ್ಪ, ಎಷ್ಟಂತ ಐಸ್ ಕ್ರೀಮ್ ತರ ಆತಿದ್ದಿ. ಅವ್ರಿಬ್ರು ಇಷ್ಟೊಂದು ಐಸ್ ಕ್ರೀಮ್ ತಿಂದು ಅವ್ರ ಹೊಟ್ಟೆ ಕತಿ ಏನಾಗಬೇಡ. ಅಯ್ಯೋ ಇರ್ಲಿ ಬಿಡೋಣ, ಏನಾಗಂಗಿಲ್ಲ. ಪಾಪ ಆಸೆ ಪಟ್ಟು ಬಂದ ಐಸ್ ಕ್ರೀಮ್ ತಿನ್ಬೇಕಂತ ಹೇಳಿ. ಅದ್ರ ಬೇರೆ ಇದು ನಮ್ಮ ಹೋಟ್ಲು ಸ್ಪೆಷಲ್ ಐಸ್ ಕ್ರೀಮ್ ಇದು. ಇದನ್ನ ತಿಂದಿಲ್ಲ ಅಂದ್ರೆ ಅದು ಮನೆಯವರಾಗಿ. ಹೌದಣ್ಣ, ಇದು ನಮ್ಮ ಹೋಟ್ಲದು ಸ್ಪೆಷಲ್ ಡಿಲಕ್ಸ್ ಐಸ್ ಕ್ರೀಮ್ ಇದು. ಹೌದೇನಪ್ಪ? ಹಂಗಾರ ನಾನು ಒಂದ್ ಸ್ವಲ್ಪ ಟ್ರೈ ಮಾಡ್ತೇನೆ ತಗೋ, ಟೇಸ್ಟ್ ನೋಡ್ತೇನೆ. ಅಣ್ಣ ನೀವು ತಿಂತೀರಿ? ತಡ್ರಿ, ನಿಮಗೂ ತಂದು ಕೊಡ್ತೇನೆ. ಅಯ್ಯೋ, ಐಸ್ ಕ್ರೀಮ್ ಯಾವ ಜನರೇಷನ್ ಅವ್ರಿಗೆ ಇಷ್ಟ ಆಗಂಗಿಲ್ಲ ಹೇಳು. ಅದ್ರಾಗ ಬೇರೆ ಹುಡುಗಿಯರ್ಕಿಂತ ಅಣ್ಣ, ಹುಡುಗಿಯರ್ಕಿಂತ ಹುಡುಗರಿಗೆ ನಿನ್ಗೆ ಇಷ್ಟ ಅನ್ನಕ್ ಹೋಗ್ಬೇಡ. ಹುಡುಗರು ಐಸ್ ಕ್ರೀಮ್ ತಿಂತಾರ, ಹಂಗಂತಂದೇಳಿ ಭಾಳ ಹುಡುಗಿಯರಷ್ಟು ಇಷ್ಟಪಟ್ಟು ತಿನ್ನೋಂಗಿಲ್ಲ. ಹಂಗನ್ಬೇಡ, ಹುಡುಗಿಯರೊಳಗೂ ಒಂದಿಷ್ಟು ಜನ ಐಸ್ ಕ್ರೀಮ್ ಇಷ್ಟಪಡ್ತಾ ಇರೋರು ಅದಾರ. ಅದೇನಾರ ಇರ್ಲಿ ಬಿಡಪ್ಪ, ನಾನು ನೋಡಿದವ್ರಂತೂ ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ಇಷ್ಟಪಟ್ಟು ತಿನ್ನೋರು ಅದಾರ. ನನಗೂ ಈ ಐಸ್ ಕ್ರೀಮ್ ಅಂದ್ರೆ ಫೇವ್ರೇಟ್ ನೋಡು. ಬಾ ಹಂಗಾರ, ನಾನು ನೀನು ಇಬ್ರು ಸೇರಿ ಒಂದಿಷ್ಟು ಐಸ್ ಕ್ರೀಮ್ ತಿಂದು ಮುಗಿಸ್ಬಿಡೋಣ ಅಂತ. ಅಕ್ಕ ತಗೋರಿ, ಇದನ್ನು ತಿನ್ರಿ. ಅಣ್ಣ ತಡೀರಿ, ನಿಮಗೂ ತೊಗೊಂಬಂದ್ ಕೊಡ್ತೇನೆ. ಬೇಡ ಬೇಡ, ನಮ್ಗೇನು ಸ್ಪೆಷಲ್ ಆಗಿ ಜಾಸ್ತಿ ಐಸ್ ಕ್ರೀಮ್ ಏನ್ ತರೋದು ಬೇಡ. ಇಲ್ಲೇ ಎಷ್ಟೊಂದು ಐಸ್ ಕ್ರೀಮ್ ಅದಾವ, ಜಲ್ದಿ ಮೆಲ್ಟ್ ಆಗ್ತಾವ. ನಾವು ಇಲ್ಲೇ ಇದ್ರಾಗ ತಿಂತೇವೆ ತಗೋ, ಮತ್ತೇನ್ ತರಕ್ ಹೋಗ್ಬೇಡ, ಸುಮ್ಮನೆ ವೇಸ್ಟ್ ಆಗ್ತಾವ. ಅಣ್ಣ ಅವ್ರಿಷ್ಟು ತಿಂತಾರ ಬಿಡ್ರಿ ಅದನ್ನ, ನಿಮ್ಗೆ ಬೇರೆ ತಂದು ಕೊಡ್ತೇನಂತ. ಬೇಡ ಬೇಡ, ಅವ್ರು ಎಷ್ಟು ತಿಂತಾರ ಅಂತ ಹೇಳಿ ನಮ್ಗೆ ಗೊತ್ತೈತಿ. ಇರ್ಲಿ, ಅದು ಆಸೆಗೆ ಬಿದ್ದು ಭಾಳ ತಿಂದ್ರ ಮತ್ತೆ ಹೊಟ್ಟೆ ನೋವು ಬರ್ತೈತಿ. ನಾವು ಇದ್ರಾಗ ತಗೋತೇವೆ ತಗೋ. ನಿಂಗೆ ನಿದ್ದಿ ಬಂದ್ರೆ ಮಲ್ಕೋ ಹೋಗಪ್ಪ. ಹೌದ್ ಮೋಹನ, ನೀನು ಹೋಗಿ ಮಲ್ಕೋ. ಹಾ ಮತ್ತ ಅಣ್ಣ ನೀವು ತಿನ್ರಿ, ನೀವು ಹೋಗೋತನ ಎಚ್ಚರಿರ್ತೇನೆ. ಮತ್ತೆ ನೀವು ಹೋದ್ಮೇಲೆ ಕೀ ಹಾಕೋಬೇಕಲ್ಲ, ಮತ್ತೆ ನೀವು ಹೊರಗಡೆಯಿಂದ ಲಾಕ್ ಹಾಕೊಂಡೋದ್ರ ಬೆಳಗ್ಗೆ ತೆಗಿಯೋದು ಕಷ್ಟ ಆಕೈತೆ ಅದಕ್ಕೆ. ಹೌದಲ್ಲ, ನಾ ಹೋಗಬೇಕಾದ್ರೆ ನಿಂಗೆ ಫೋನ್ ಮಾಡ್ತೇವೆ ತಗೋ. ಹಾ ಇರ್ಲಿ ತಗೋರಣ, ನಾನು ಇಲ್ಲೇ ಎಚ್ಚರಿರ್ತೇನೆ, ಕರೀರಿ ನನ್ಗೆ, ನಾ ಎದ್ದು ಬಂದ್ಬಿಡ್ತೇನೆ. ಸರಿನಪ್ಪ, ಹಂಗ ಮಾಡ. ಹಾ ನೀನೊಂದ್ ಸ್ವಲ್ಪ ಬೆಳಗ್ಗೆ ಲೇಟಾಗಿ ಎದ್ದಾಳ ನಡೀತೈತಿ. ಇರ್ಲಿ ಅಣ್ಣ, ನನಗೇನು ಭಾಳ ಕೆಲಸ ಇರಂಗಿಲ್ಲ. ಇರ್ಲಿ ತಗೋರಿ, ನಡೀತೈತಿ. ಒಳ್ಳೆ ಹುಡುಗ. ಹ್ಞೂ ಅಣ್ಣ. ಮಧು, ನನಗೂ ಒಂದು ಬೈಟ್ ಕೊಡ್ತೀಯಾ ಈ ಗಡ್ಬಡೊಳಗ?
ಹ್ಞೂ ರೀ, ಯಾಕಿಲ್ಲ, ತಗೋರಿ ತಿನ್ರಿ.
ಹಬ್ಬ, ಕೇಳಿದ್ದಕ್ಕೆಲ್ಲ ಹೊಡಿತೀಯ ಅಂತ ಅನ್ಕೊಂಡಿದ್ದೆ ನೋಡು.
ನಾನು ನಿಮಗೆ ಹೊಡೆಯದ?
ಹ್ಞೂನಪ್ಪ, ಈಗೀಗಂತೂ ಹಂಗ ಮಾಡಾತಿದ್ದಿ ನೀನು.
ಇಲ್ಲಪ್ಪ, ಹಂಗೇನಿಲ್ಲ. ಈಗ ನನ್ಗೆ ಐಸ್ ಕ್ರೀಮ್ ತಿನ್ನೋ ಆಸೆ ಮುಗೀತಲ್ಲ, ಇನ್ನೇನಿಲ್ಲ. ಅದ ಸ್ಟಾರ್ಟಿಂಗ್ ಬಂದಾಗ ಕೇಳಿದ್ರ ಹಂಗೆ ಮಾಡ್ತಿದ್ನೇನಪ್ಪ.
ಓ ಮೇಡಮ್ ಅವ್ರೀಗ ನನ್ಕಿಂತ ಐಸ್ ಕ್ರೀಮ ಭಾಳ ಆತನಲ್ಲ.
ಅದು ಹಂಗಲ್ಲ ರೀ.
ಸರಿ ಇರ್ಲಿ ತಗೋ. ತಿನ್ನು.
ನಿಜವಾಗ್ಲೂ ಸಖತ್ ಟೇಸ್ಟಿ ಆಗೈತಿ ಭಾವ.
ತಿನ್ರಿ ತಿನ್ರಿ.
ಇಷ್ಟೊತ್ನಾಗ ಐಸ್ ಕ್ರೀಮ್ ತಿನ್ನೋ ಮಜಾನ ಬೇರೆ.
ಹೊರಗಡೆ ಅಷ್ಟು ಕೋಲ್ಡ್ ಐತಿ, ಇಲ್ಲಿ ಬಂದು ಇವ್ರು ಐಸ್ ಕ್ರೀಮ್ ತಿನ್ನಾತಾರ. ಏನಾಗೋದಿಲ್ಲ ಬಿಡು. ಮಧು, ಐಸ್ ಕ್ರೀಮ್ ತಿನ್ನೋದಾತ?
ಹ್ಞೂ ರೀ, ಐಸ್ ಕ್ರೀಮ್ ತಿನ್ನೋದಾತ, ನಡೀರಿ ಮನೆಗೆ ಹೋಗೋಣ.
ಅಯ್ಯೋ, ಸಣ್ಣ ಹುಡುಗಿ ಗತೆ ಬಾಯಿಗೆಲ್ಲ ಹಚ್ಕೊಂಡು ನೋಡು. ಇವಾಗ ಮೇಡಮ್ ಅವ್ರು ಹ್ಯಾಪಿನಾ?
ಹ್ಞೂ.
ಹಂಗಾರಿಗೆ ಮನೆಗೆ ಹೋಗೋಣ?
ಹ್ಞೂ, ಹೋಗೋಣ ರೀ. ನಂಗೆ ಭಾಳ ಖುಷಿ ಆಗಾಕತೈತಿ ಈಗ.
ಇಷ್ಟೊತ್ತಿಗೆ ಬಂದು ಐಸ್ ಕ್ರೀಮ್ ತಿಂದಲ್ಲ, ಅದಕ್ಕೆ ಖುಷಿ ಆಗತ್ತೈತೆ ಹೌದಲ್ಲ?
ಹ್ಞೂ.
ಸರಿ, ಈಗಾಗಲೇ ಭಾಳ ಹೊತ್ತಾಗೈತಿ. ಮತ್ತು ಅಮ್ಮ ಇಷ್ಟೊತ್ತಿಗೆ ನಿನ್ನ ಹೊರ ಕರ್ಕೊಂಬಂದಿದ್ದು ನೋಡಿದ್ರ ಬೈದ ಬಿಡ್ತಾರ. ಮತ್ತೆ ಆಗಲೇ ಯಾರೋ ಹೇಳ್ ಬರ್ತೇನೆ ಅಂತ ಹೇಳಿ ಹೊಂಟಿದ್ರು. ಅವಾಗ ನನ್ಗ ನಮ್ಮ ಮಧುಂದು ಐಸ್ ಕ್ರೀಮ್ ತಿನ್ನೋ ಆಸೆ ಇತ್ತಲ್ಲ, ಅದ್ರ ಸಲುವಾಗಿ ಆ ಕಡೆ ಲಕ್ಷ್ಯ ಇತ್ತು. ಈಗ ಅಮ್ಮನ ಕಡೆ ಲಕ್ಷ್ಯ ಹೋತು. ಬಾ ಹೋಗೋಣ. ಹೌದೌದು, ಬಾರಮ್ಯ. ಅಣ್ಣ ಬಾ, ಭಾಳ ಹೊತ್ತಾತಿಗ ಮತ್ತೆ 4 ಆತಿಗ ಮನೆಗೆ ಹೋಗೋತಾನ ಅಂದ್ರೆ ಮತ್ತೆ ಟೈಮ್ ಆಗೇ ಬಿಡ್ತೈತಿ. ಸರಿ ನಡಿ ಮಧು. ಮೊದ್ಲು ಸುರೇಶ ಒಂದ್ ಕೆಲಸ ಮಾಡು, ನಾಳೆ ಒಂದಿಷ್ಟು ಐಸ್ ಕ್ರೀಮ್ನ ಮನ್ಯಾಗಿನ ಫ್ರಿಜ್ನಾಗ ಫ್ರೀಸರ್ನಾಗ ಇಡಿಸ್ಬಿಡತ್ಲಾಗ ಹೋಗ್ಲಿ. ಅಷ್ಟ ಮಾಡ್ತೇನೆ ತಡಿ ಅಣ್ಣ. ಅಂದ್ರೆ ಈಗ ಯಾವಾಗ ಯಾವಾಗ ತಿನ್ಬೇಕಂತ ಅನಿಸುತ್ತೆ ನೋಡು, ಅವಾಗ ತಿನ್ಲಿ.
ಆದ್ರೂ ಭಾವ, ಹಿಂಗೆ ಬಂದು ತಿಂದಿದ್ದ ಮಜಾ ಬೇರೆ ಇತ್ತು. ಹೌದು ರೀ, ಇಲ್ಲಿ ಬಂದು ತಿಂದಿದ್ದಕ್ಕೆ ಒಂಥರ ನನಗೆ ಭಾಳ ಖುಷಿ ಆಗಾಕತೈತಿ.
ಹೌದಾ? ಸರಿ, ಈಗ ಮನೆಗೆ ಹೋಗೋಣ ನಡಿ. ಮತ್ತೆ ಈಗ ಅಮ್ಮ ನೋಡಿದ್ರೆ ಬೈತಾರ, ಇಷ್ಟೊತ್ತಿಗೆ ಎಲ್ಲಿ ಕರ್ಕೊಂಡು ಹೋಗಿದ್ರಿ ನಿಮ್ಮನ್ನ ಅಂತ ಹೇಳಿ ನಾನು ಮತ್ತೆ ಸುರೇಶ ಇಬ್ಬರ ಬೈಸ್ಕೋಬೇಕು. ನೀವೇನೋ ಬಿಡು ಪಾರಾಗ್ಬಿಡ್ತೀರಿ, ಅಮ್ಮ ನಮ್ಮಿಬ್ರಿಗ ತಗೊಂಡ್ ಬೈತಾಳ.
ಸಾರಿ.
ಹಬ್ಬ, ಈಗ ರಿಯಲೈಸ್ ಆಯ್ತಲ್ಲ. ನಡಿ. ಮತ್ತೆ ಅಡ್ಡಾಡಕರ ಆಗ್ತತೆ, ಎತ್ಕೊಂಡು ಹೋಗ್ಬೇಕಾ?
ಅಯ್ಯೋ ಬೇಡ, ನಾ ಬರ್ತೇನೆ ನಡ್ಕೊಂತ.
ಅಣ್ಣ, ನೀವು ಮೂರು ಜನ ಬರ್ತೀರಿ, ನಾ ಕಾರ್ ಹೊರಗೆ ತೆಗಿತೇನೆ. ಸರಿ ನಡಿ. ರಮ್ಯಾ, ಮತ್ತೇನಾರ ಬೇಕಾ?
ಅಯ್ಯೋ ಬೇಡ ರೀ, ಈಗ ತಿಂದ ಎಷ್ಟು ವಜ್ಜಿ ಆಗೈತಿ ಹೊಟ್ಟಿ, ನಡ್ಯಾಕ್ ಬರಾಕತ್ತಿಲ್ಲ.
ಅಂದ್ರ ಭಾವ ವೈನಿನ ಎತ್ಕೊಂತೀನಿ ಅಂದ್ರಲ್ಲ, ಅದಕ್ಕೆ ಮತ್ತೆ ನನಗೆ ನಡ್ಯಾಕ್ ಬರೋಲ್ಲ ಅಂದ್ರ ನಾನು ನಿನ್ನನ್ನು ಹಂಗೆ ಎತ್ಕೊಂತೀನಿ ಅಂತ ಹೇಳಿ ಏನಾರ ಮತ್ತೆ?
ಅಯ್ಯೋ ಏನಪ್ಪ ನೀವು ಹೆಂಗೆಲ್ಲ ಮಾತಾಡ್ತೀರಿ?
ಏ ನಿಜ ಹೇಳಪ್ಪ, ಎತ್ಕೊಂಡು ಹೋಗ್ಬೇಕಂತಂದ್ರೆ ಹೇಳು, ಎತ್ಕೊಂಡು ಹೋಗ್ತೀನಿ.
ಬೇಡ, ನಾನು ನಡ್ಕೊಂತ ಬರ್ತೇನೆ.
ಅಯ್ಯೋ ಸಾಕು, ಅಷ್ಟೆಲ್ಲ ನಾಚ್ಕೋಬೇಡ. ಸರಿ ಜಲ್ದಿ ಬರ್ರಿ. ರಮ್ಯಾ, ಯಾವಾಗಿಂದ ನಮ್ಮ ತಮ್ಮನು ಇಷ್ಟೆಲ್ಲ ಜೋಕ್ನ ಕ್ರ್ಯಾಕ್ ಮಾಡೋದು ಕಲ್ತ್ಬಿಟ್ಟ?
ಎಲ್ಲ ಸಹವಾಸ ದೋಷ ರೀ.
ಓ, ನಾನು ನಿನ್ ಸಹವಾಸ ಮಾಡಿ ಹಿಂಗಾಗೇನಲ್ಲ, ಹಂಗ ನಮ್ಮ ಸುರೇಶ ನಿಮ್ ತಂಗಿ ಸಹವಾಸ ಮಾಡಿ ಹಿಂಗಾಗೇನ?
ಹ್ಞೂ ರೀ, ನಿಜವಾಗ್ಲೂ.
ಸರಿ ಮಧು, ನಡಿ ನಡಿ, ಹೊತ್ತಾತು. ಮತ್ತ ಅಮ್ಮ ಎದ್ಲಂದ್ರ ಬೈತಾಳ.
ಮೇಡಮ್, ನಾಚ್ಕೊಂಡಿದ್ದು ಸಾಕು, ತಮ್ದು ನಾಚ್ಕೊಳ್ಳೋದಾಗಿದ್ರ ಮನೆ ಕಡೆ ದಾರಿ ಹಿಡಿಯೋಣ. ಅಯ್ಯೋ ಅಕ್ಕ, ಏನಕ್ಕ ನೀನು ನೀನು ಕಾಲು ಎಳದ್ ಕಲ್ತ್ಬಿಟ್ಟೆನೀಗ. <laughs> ನಡಿ ಹೋಗೋಣ ಭಾವ, ಬರ್ರಿ.